ಕೋಟಿ ಕೋಟಿ ನನ್ನ ಕನ್ನಡದ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಮನೆ ಮಗಳು ಶಾಂತಾಳ ಕೋಟಿ ಕೋಟಿ ಶರಣ ಶರಣಾರ್ಥಿಯನ್ನು ಮಾಡುತ್ತಾ, ಇವಾಗತ್ತ ಯಾವ ವಿಷಯ ನಿಮ್ಮ ಜೋಡಿ ಹಂಚ್ಕೋಬೇಕಪ್ಪ ಅಂತ ಮಾಡೀನಿ ಅಂದ್ರೆ, ಯಾಕಂದ್ರೆ ಸಂತೋಷ ದಿನಗಳನ್ನು ನಿಮ್ಮ ಜೊತೆನೇ ಹಂಚ್ಕೋಬೇಕು. ಯಾಕಂದ್ರೆ ಇದೆಲ್ಲ ಸಂತೋಷಕ್ಕೆ ಕಾರಣರೇ ನೀವು. ನಿಮ್ಮನ್ನು ಬಿಟ್ಟು ಏನದ ನನಗೆ ಪ್ರತಿಯೊಂದನ್ನು ನಿಮ್ಮ ಮುಂದೆ ನಾ ಹಂಚ್ಕೊಂಡ್ರೆ ನನಗೆ, ಯಾಕಂದ್ರೆ ಒಳ್ಳೆ ಒಳ್ಳೆ ಕಮೆಂಟ್ಗಳ ಮೂಲಕ ನನ್ನನ್ನು ಶಾಂತಕ್ಕ ಅನ್ನಕಿನ ಇಡೀ ಕರ್ನಾಟಕ ಭಾರತಕ್ಕೆ ಗೊತ್ತಾಗೋ ಥರ ನೀವು ಮಾಡಿದಂಥ ಕಲಾ ಅಭಿಮಾನಿ ದೇವರುಗಳು ನೀವು ನಮ್ಮ ಪಾಲಿಗೆ. ಅದಕ್ಕೆ ಯಾವುದೇ ಒಂದು ವಿಷಯ ಅಲ್ಲಿ ನಿಮ್ಮ ಮುಂದೆ ಹಂಚ್ಕೋಬೇಕು, ನನಗೆ ಮನಸ್ಸಿಗೆ ಸಂತೋಷ. ಅದನ್ನು ಸಂತೋಷ ನಿಮ್ಮ ಮುಂದೆ ಹಂಚ್ಕೊಂಡೆ ಅಂದ್ರೆ, ನೀವು ಸಂತೋಷ ಪಟ್ರಿ ಅಂದ್ರೆ ಅದು ನನಗೆ ಭಾಳ ಸಂತೋಷ ಆಗ್ತದೆ. ಅದಕ್ಕಾಗಿ ನಿಮ್ಮ ಮುಂದೆ ಈ ವಿಡಿಯೋದೊಳಗೆ ಮೂಲಕ ನನ್ನ ಮನಸ್ಸಿಗೆ ಯಾರ ಅಭಿಮಾನಿಗಳು ಎಷ್ಟೊಂದು ಗೌರವದಿಂದ ಬರಮಾಡ್ಕೋತಾರ ಅನ್ನುವಂಥದ್ದು ನಿಮ್ಮ ಮುಂದೆ ಹೇಳ್ಕೊತ ಹೋಗ್ಬೇಕು ಅನ್ನೋದೇ ನನ್ನ ಅಭಿಲಾಷೆಯಾಗಿ, ಆಳಂದದೊಳಗೆ ಲಕ್ಷ್ಮೀಕಾಂತ್ ಕೋಣೆಯವರು ಆ ತಾಯಿ ವರದಾನೇಶ್ವರಿ ವರಪ್ರಸಾದದಿಂದ ಗಂಡು ಮಗು ಅವ್ರ ಉದರದಲ್ಲಿ ಜನಿಸ್ಯದ. ಆ ಮಗುವಿಗೆ 5ನೇ ತಿಂಗಳಿಗೆ ಚಲೋ ಅದ. ತೊಟ್ಟಲ ನಾಮಕರಣ ಇಟ್ಕೊಂಡಾರ ಅವ್ರು. ನಾಳೆ ಇದೇ ತಿಂಗಳ 26ನೇ ತಾರೀಕಿಗೆ ತೊಟ್ಲ ಕಾರ್ಯಕ್ರಮ, ಅದು ಗುರುವಾರ ಕೂಡಿ ಬಂದದ್ರಿ. ಆ ಈ ವಾರದ ದಿನವೇ ತೊಟ್ಲ ಕಾರ್ಯಕ್ರಮ ಹಮ್ಮಿಕೊಂಡಾರ. ಇಡೀ ಅವ್ರ ಕೋಣೆ ಪರಿವಾರ ಭಾಳ ಆತ್ಮೀಯತೆಯಿಂದ ನನ್ನ ಆಹ್ವಾನದ ಒಂದು ಪತ್ರಿಕೆಯನ್ನು ಕೊಟ್ಟು ಕಳ್ಸ್ಯಾರ. ಭಾಳ ಅದ್ಭುತವಾಗಿ ಪತ್ರಿಕೆ ಛಾಪಿಸ್ಯಾರ ಅವರು. ಆ ಪತ್ರಿಕೆಯನ್ನು ನಿಮಗೆ ತೋರಿಸ್ತೀನಿ, ಬಿಡ್ತೀನಿ ವಿಡಿಯೋ ಜೊತೆ ನೋಡಿರಿ, ಹಾರೈಸ್ರಿ. ನಿಮ್ಮ ಆಶೀರ್ವಾದ ಹೀಗೆ ಸದಾ ಕಾಲ ನನ್ನ ಮ್ಯಾಲೆ ಇರಲಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತಾ, ಅವರ ತಂದೆ ತಾಯಿ ಲಕ್ಷ್ಮೀಕಾಂತರ ತಂದೆ ತಾಯಿ ಆಶೀರ್ವಾದ ಮತ್ತು ಅವ ಲಕ್ಷ್ಮೀಕಾಂತ ಗುರುವಿನ ಮೇಲಿಟ್ಟಂಥ ಭಕ್ತಿ, ಆ ತಾಯಿ ವರದಾನೇಶ್ವರಿಯ ಆರಾಧನೆ, ಅವ ಲಕ್ಷ್ಮೀಕಾಂತ್ ಮಾಡುವ ಒಳ್ಳೆ ಒಳ್ಳೆ ಪುಣ್ಯ ಕಾರ್ಯಗಳು, ಇವೆಲ್ಲನೂ ಪ್ರತಿಫಲ ಪುಣ್ಯದ ಫಲದಿಂದ ಅವನಿಗೆ ಮಗುವಾಗಿ ಗಂಡು ಮಗುವಿನ ರೂಪದಲ್ಲಿ ಆ ಗುರುನಾಥ ಅವನಿಗೆ ಅನುಗ್ರಹ ಮಾಡಿ ಅವನ ಆಸೆ ಈಡೇರ್ಸ್ಯಾನ. ಮಗನ ನಾಮಕರಣಕ್ಕೆ ಅಕ್ಕ ಸುರ್ವಿ ಕೇಳಿದಾಗ, ಅಕ್ಕ ನಮ್ಮ ಊರಿಗೆ ಬರ್ಬೇಕು ನೀವು ಅಂದರು. ಮುಂದೆ ಮಾತಾಡ್ತಾ ಮಾತಾಡ್ತಾ, ಅಕ್ಕ ನನಗೆ ಹಿಂಗೆ ಒಂದು ಕೊರತೆ ಅದ, ನನಗೆ ಗುರುನಾಥ ಇನ್ನೂ ಮಕ್ಕಳ ಫಲ ಸಂತಾನ ಕೊಟ್ಟಿಲ್ಲ ಅಂದ. ಮನಸ್ಸಿಗೆ ತುಂಬ ನೋವಾಯಿತು. ಯಾಕಂತ ಕೇಳ್ರಿ, ರೊಕ್ಕ ರೂಪಾಯಿ ಎಷ್ಟು ಗಳಿಸಿದಿ, ಬಂಗಾರ ಬೆಳ್ಳಿ ಎಷ್ಟು ಗಳಿಸಿದೆ ಅಂತ ಪಟಕ್ನೆ ಯಾರೂ ಕೇಳೋದಿಲ್ಲ. ಇವತ್ತು ದೂರ್ನವರೇ ಮಾತಾಡಿಸ್ಲಿ, ಇವತ್ತು ಹತ್ರದವರೇ ಮಾತಾಡಿಸ್ಲಿ, ಮಾತಾಡ್ಸಿ ಮಾತಾಡಿಸ್ತಾ ಏನು ಕೇಳ್ತಾರೆ ಅವ್ರು ಫಸ್ಟ್, ಆರಾಮ ಯವ್ವ, ನಾವು ಆರಾಮ, ನೀವು ಆರಾಮ. ಆಮೇಲೆ ಮಕ್ಳು ಎಷ್ಟು ಮಂದಿ ಯವ್ವ ಅಂತ ಕೇಳ್ತಾರೆ. ಮಕ್ಕಳು ಇದು ಇಷ್ಟು ಮಂದಿ ಯಾರ್ಯವ, ಇಷ್ಟು ಮಂದಿ ಹೆಣ್ಮಕ್ಳು, 4 ಮಂದಿ ಹೆಣ್ಮಕ್ಳು. ಯಾವಾಗ ಹೇಳ್ತಿದ್ದೆ ರೀ, 4 4 ಮಂದಿ ಹೆಣ್ಮಕ್ಳು, 4 ಮಂದಿ ಗಂಡಸು ಮಕ್ಕಳು, 8-9 ಮಂದಿ ಮಕ್ಳದ್ರಿ. ಇವ ಏನು ಪುಣ್ಣುಳಕ್ಕೆ, ಇವ ಜೇನು ಗೂಡಾಗ್ಯದೇವ ನಿನ್ನ ಮನೆ ಅದು ಹಿಂಗೆ ಕೇಳ್ತಿದ್ರು. ಈ ಸದ್ದು ಕೇಳಿದ್ರೆ ಒಂದು ಗಂಡು ಒಂದು ಹೆಣ್ಣು, ಅಯ್ಯೋ ಚಲೋ ಯವ್ವ, ಒಂದು ಹೆಣ್ಣು ಹ್ಞೂ ಇರಲಿ, ಒಂದು ಗಂಡ ಹ್ಞೂ, ಯಾಕೆ ಒಂದೊಂದೇ ಹಿಡಿಲಕತ್ತಾರ ಅಂದ್ರೆ ಹಾಂ ಅವ್ರ ಜೋಡಿ ನಾವು ಹ್ಞೂ ನಾವ ಚಲೋನೇ ಅನ್ಕೋತ ಹೋಗ್ಬೇಕು. ಮಕ್ಕಳೇ ಇಲ್ಲ ಅನ್ನುವಂಥ ಶಬ್ದ ಬತ್ತಪ್ಪ ಅಂದ್ರೆ ಹೇಳೋರಿಗೂ ಅದು ಹೃದಯ ತುಂಬಿ ಬಂದಿರ್ತದ್ರಿ ನೋವು. ಯಾಕಂದ್ರೆ ಇಲ್ಲ ಅಂತ ಅನ್ಬೇಕಲ್ರಿ, ಅದು ಭಾಳ ಕಷ್ಟ ಅದ. ಮುಂದೆ ಕೇಳೋರ್ ಮುಖನೂ ಸಪ್ಪಗಾಗಿ ಬಿಡ್ತದ ನೋಡ್ರಿ. ನೀವು ಮಕ್ಳು ಇಲ್ಲ ಅಂದ್ರೆ ಮುಂದೆ ಅವ್ರ ಬಾಯನ್ ಮಾತೇ ಬರೋದಿಲ್ಲ ಕೇಳಕ್ಕೆ. ಮುಂದೆ ಏನ್ರಿ ಕೇಳ್ಬೇಕಂದ್ರೆ ಅವ್ರ ಮನಸ್ಸೇ ಆಸ್ತಿ ಅಂತಸ ಕೇಳ್ಬೇಕಂದ್ರೆ ಅದು ಮುಂದೆ ಅವ್ರ ಬಾಯನ್ ಮಾತೇ ಬರೋದಿಲ್ಲ. ಅಲ್ಲಿಗೆ ಹೌದಾ ಅದಕ್ಕೆ ಸುಮ್ಮನೆ ಆತಾರ. ಎಲ್ಲರ ತೋರಿಸ್ಬೇಕ್ರಿ, ಎಲ್ಲರ ಶಾಣ್ಯರ ಬಲ್ಲಿ ಹೋಗ್ಬೇಕು, ಹಂಗೆ ಹಿಂಗೆ ಹೇಳ್ಕೆ ಇದು ಮಾಡ್ತಾರೆ. ಹಂಗೆ ನನಗೆ ಮಕ್ಕಳೇ ಇಲ್ಲಕ್ಕ, ನನಗೆ ಅದು ಒಂದು ಗುರುನಾಥ ಇನ್ನೂ ನನ್ನ ಕಣ್ಣು ತೆರೆದಿಲ್ಲ ಅಂದ. ಅದು ಏನು ತಾಯಿ ದಾನೇಶ್ವರಿನೇ ನನ್ನ ಬಾಯಾಗ ಆಡಿಸಿದಳೋ ಗೊತ್ತಿಲ್ಲ ರೀ, ಮತ್ತು ಅವಂದೇ ಪುಣ್ಯದ ಬುದ್ಧಿ ಅವ್ನ ಮುಂದೆ ಬಂದಿತ್ತು ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ನನ್ನ ಬಾಯಿಗೆ ಬಂತು. ಆಯ್ತು ತಗೋರಪ್ಪ, ನಾ ಹಿಂಗೆ ದಾನಮ್ಮ ದೇವ್ರ ವ್ರತ ಹಿಡಿಬೇಕಂತ ಮಾಡೀನಕ್ಕ, ಅದ್ರ ವಿಧಿ ವಿಧಾನಗಳು ಏನೇನು ನನಗೆ ಹೇಳು, ಹಿಂಗೆ ನಾ ಪೂಜೆ ಮಾಡ್ತೀನಿ, ನಾ ತಾಯಿ ದಾನೇಶ್ವರಿ ನನ್ನ ಕರುಣಿಸಿ ಹೆಣ್ಣಾಲಿ ಗಂಡಾಲಿ ನನಗೊಂದು ಮಕ್ಕಳು ಕೊಟ್ಟರೆ ಸಾಕು ಅಂದ. ಆಯ್ತಪ್ಪ ಹಿಂಗಾದ ನೋಡು ಅಂತ ಹೇಳಿಕೆ ಹೇಳಿದ್ರಿ. ನಾ ಹಿಂಗೆ ಹಿಂಗೆ ಮಾಡು, ನೀನು ನಿನ್ನ ಹೆಂಡತಿ ಕೂಡಿ ಮಾಡಬೇಕು. ಆಯ್ತಕ್ಕ ಮಾಡ್ತೀನಿ. ಹ್ಞೂ ಆಯ್ತು ಮಾಡಪ್ಪ ಅಂದ್ರಿ. ಒಂದೇ ವರ್ಷಕ್ಕೆ ಗಂಡಸ ಮಗ ಹುಟ್ಟಿ ಬಂದಾನ್ರಿ. ಆ ಹೊತ್ನ್ಯಾಗ ನಾನು ನಮ್ಮ ಊರಿಗೆ ಬಾ ಅಕ್ಕ ನೀ ಅಂದಪ್ಪ, ನಿನ್ನ ಮಗನಿಗೆ ತೊಟ್ಲ ಹಾಕಕ್ಕ ಬರ್ತೀನಿ ಅಂತ ನಾ ಮಾತು ಕೊಟ್ಟಿದ್ರಿ. ಅಕ್ಕ ತಮ್ಮನ ಮಾತು ಇವತ್ತೀಗ ತಾಯಿ ವರದಾನೇಶ್ವರಿ, ಅಕ್ಕಲಕೋಟೆ ಸ್ವಾಮಿ ಸಮರ್ಥರು, ಗುರುನಾಥರು, ಅವರ ವಿಧಿವಶರಾದಂಥ ತಾಯಿ ತಂದೆಯ ಆಶೀರ್ವಾದದಿಂದ ಆ ಹುಟ್ಟಿ ಬಂದಾನ ಮಗ. ಆ ತೊಟ್ಲ ನಾಮಕರಣಕ್ಕೆ ಭಾಳ ಆತ್ಮೀಯತೆಯಿಂದ ನನಗೆ ಬರಮಾಡ್ಕೊಳ್ಳಾಕ ಹೇಳ್ಯಾರ. ಇದು ಎಲ್ಲನೂ ನನ್ನ ಕರ್ನಾಟಕ ಜನತೆ ನನಗೆ ನೀಡಿದ ಭಿಕ್ಷಾ ರೀ. ನನಗೆ ಎಲ್ಲೋ ಇದ್ದೆ, ನಾನು ಎಲ್ಲೋ ಇದ್ದಕ್ಕೆ ಒಳ್ಳೆ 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 ನಿಮ್ಮ ಅದ್ಭುತವಾದ ಅಮೃತದಂಥ ನುಡಿಮುತ್ತುಗಳ ಕಮೆಂಟ್ಗಳನ್ನು ನೋಡ್ತಾ ನೋಡ್ತಾ ನನ್ನನ್ನು ಒಂದು ಕಲಾವಿದೆಯಾಗಿ ನನಗೆ ಹರಿಸಿ ಹಾರೈಸಿರಿ. ಇವತ್ತಿನ ಮಿತಿಗೆ ನಿಮ್ಮಲಿಂದ ನಾನು ಒಳ್ಳೆ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗುವಂಥ ಸಮಯ ಬಂದದಪ್ಪ ಅಂದ್ರೆ ನನ್ನ ಕರ್ನಾಟಕ ಜನತೆ ನನ್ನ ಮ್ಯಾಲೆ ಇಟ್ಟಿದ್ದು ಪ್ರೀತಿನೇ ಕಾರಣ ಅಂತ ನನ್ನ ಮನಸ್ಸು ತುಂಬಿ ಹೇಳ್ತೇನೆ ರೀ ನಾನು ನಿಜವಾಗ್ಲೂ. ದಯವಿಟ್ಟು ಪೂಜಾ ಪುನಸ್ಕಾರಗಳು ಮಾಡ್ಬೇಕ್ರಿ. ಯಾಕಂದ್ರೆ ಎಲ್ಲ ಶಕ್ತಿ ಮೀರಿ ಒಂದು ದೈವ ಶಕ್ತಿ ಅನ್ನೋದು ಐತ್ರಿ. ಆ ದೈವ ಶಕ್ತಿಗೆ ನಾವು ಶರಣಾದೇವಂದ್ರೆ ನಮಗದು ಯಾವ ರೂಪದಾಗ ಬಂದು ಯಾರ ರೂಪದಲ್ಲಿ ಬಂದು ನಮಗೆ ಕಾಪಾಡ್ತದೆ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕಾಗಿ ಒಬ್ರೊಬ್ರು ಬರೇ ದವಾಖಾನೆಗೆ ತೋರಿಸ್ಕೊತಿರ್ತಾರೆ ಹೊರತಾಗಿ ಇನ್ನೊಂದು ಸ್ವಲ್ಪ ಒಂದು ಮೆಟ್ಲ ಕೆಳಗಿಳಿದು ಶಾಣ್ಯರ ಬಳಿ ಹೋಗ್ಬೇಕು, ಅದಕ್ಕೊಂದು ಏನಾದರೂ ಪರಿಹಾರ ಕೇಳಬೇಕು ಅನ್ನುವಂಥದ್ದು ಹೇಳ್ತಿದ್ರು ಹೇಳೋದು ಸಹಿತ ಕೇಳೋದಿಲ್ಲ ರೀ ಒಬ್ರೊಬ್ರು. ಇಲ್ಲ ದವಾಖಾನೆ ತೋರಿಸೀವಿ ಹೇಳ್ಯಾರ ಆತವತ್ತು ಹೇಳ್ಯಾರ. ನಿಮಗೆ ದವಾಖಾನೆಗೆ ಹೋಗಬೇಡ್ರಿ, ಡಾಕ್ಟ್ರುಗಳು ಶಾಣ್ಯರಿಲ್ಲ ಅಂತ ನಾ ಹೇಳಕತ್ತಿಲ್ಲ. ಅವ್ರ ಜೊತೆಗೆ ನಿಮ್ಮ ಪ್ರಯತ್ನನೂ ಒಂದು ಮಾಡಿದ್ರಂದ್ರೆ ಅವ್ರದ್ದು ಪ್ರಯತ್ನಕ್ಕೂ ಫಲ ಸಿಗ್ತದ, ಏನಾದರೂ ದೋಷಗಳಿದ್ರೆ ಪರಿಹಾರ ಆಗ್ತಾವ. ಎರಡನೇ ಪರಮಾತ್ಮ ಅನಿಸ್ಕೊಂಡಾರ ಡಾಕ್ಟ್ರುಗಳು, ಅವರು ಮೀರಿ ನಮಗೆ ಮಾತಾಡೋ ಅಷ್ಟು ದೊಡ್ಡವಳು ನಾ ಅಲ್ಲ. ಆದ್ರೂ ನಮ್ಮ ಪ್ರಯತ್ನ ನಾವು ಒಂದು ಸ್ವಲ್ಪ ಮಾಡಬೇಕು. ದಯವಿಟ್ಟು ಇಲ್ಲ ಅಂತ ಮರಗಬೇಡ್ರಿ, ಪ್ರಯತ್ನ ಮಾಡಿರಿ, ಕಷ್ಟಪಡ್ರಿ. ಒಬ್ರೊಬ್ರಿಗೆ ಭಾಳ ಸುಲಭವಾಗಿ ಸಿಗ್ತದ್ರಿ, ಏನೇ ಆಗಲಿ, ಮಕ್ಕಳಾಗಲಿ ಮರಳಾಗಲಿ ಒಂದು ಜರ ಪಟಕನೆ ಅವ್ರು ಏನೋ ಬಯಸಿರೋದಿಲ್ಲ ಆತವ. ಒಬ್ರೊಬ್ರಿಗೆ ಆಗೋದಿಲ್ಲ. ಯಾಕಂದ್ರೆ ಅದು ಏನೋ ಹೋಲ್ ಜನ್ಮದ ನಮ್ಮದು ಹಿರಿಯರು ಹೇಳ್ತಿದ್ದರು ರೀ, ಆ ಜನ್ಮದಾಗ ಏನು ಪಾಪ ಮಾಡ್ಯಾನ ಈ ಜನ್ಮಕ್ಕೆ ಯಾಕೆ ಮಕ್ಕಳಾಗಲ್ಲತ್ತಿದ್ರು. ಅದು ಹೋದ ಜನ್ಮದ ಪಾಪದ ಫಲ ಇರುತ್ತೋ ಏನೋ ಗೊತ್ತಿಲ್ಲ, ಸ್ವಲ್ಪ ನಮಗೆ ಕಾಡ್ತಿರ್ತದೆ. ಆ ಕಾಡೋದನ್ನು ನಾವು ಒಂದು ಜರ ಯಾರಿಗಾದ್ರೂ ಮಾತು ಮತ್ತು ತಿಳುವಳಿಕೆ ಇದ್ದವರು ಮೂಲಕ ಸ್ವಲ್ಪ ಪರಿಹಾರ ಸಿಗ್ತಿತ್ತಂದ್ರೆ ಕಂಡುಕೊಂಡು ಎಲ್ಲರೂ ಸುಖ ಸಂತೋಷವಾಗಿರಲಿ ಅನ್ನೋದೇ. ಯಾಕಂದ್ರೆ ಇಲ್ಲ ಅನ್ನುವ ನೋವು ಭಾಳ ಕೆಟ್ಟದಿರ್ತದೆ ಅದು. ಹೆಣ್ಣಾಲಿ ಗಂಡಾಲಿ ಅದು ಒಂದು ಇತ್ತಪ್ಪ ಅಂತಂದ್ರೆ ಹೆಣ್ಣು ಹುಟ್ಟಿದೇವು ಇದ್ರ ಮ್ಯಾಲೆ ಆಗಿಲ್ಲ, ಈ ಬಿಡು ಅಯ್ಯೋ ಹೆಣ್ಣರೇ ಆದಲ್ಲ ಅಂತದು. ಗಂಡಾಗ್ಯದ ಇದ್ರ ಮ್ಯಾಲೆ ಹೆಣ್ಣು ಹುಟ್ಟಿಲ್ಲ, ಯಾಕಿರ್ಲಕ್ಕ ಬಿಡ, ಎಲ್ಲ ಗಂಡು ಹೆಣ್ಣು ಆಕಿ ಅವ್ರನ್ನೇ ತಿಳ್ಕೊವಂಥದ್ದು ಜನ್ಮ. ಅಲುಕ ಇಲ್ಲ ಅಂದ್ಕೊಳ್ಳೋದು ಭಾಳ ಕಷ್ಟದಂಥ ಕೆಲಸ. ಅದಕ್ಕಾಗಿ ನಿಮಗೆ ನಾ ಹೇಳ್ತೀನಿ, ಭಾಳ ಆತ್ಮೀಯತೆಯಿಂದ ಅವನ ಆಸೆ ಈಡೇರದ್ರಿ, ಲಕ್ಷ್ಮೀಕಾಂತನ ಆಸೆ. ಹೀಗೆ ಅನೇಕ ಸೋದರ ಸೋದರಿಯರ ಆಸೆಯನ್ನು ಹೀಗೆ ಈಡೇರಲಿ. ನೀವು ಪೂಜೆ ಪುನಸ್ಕಾರ ಮಾಡಿ ಆ ತಾಯಿ ವರದಾನೇಶ್ವರಿ ನಿಮಗೆ ಪುಣ್ಯದ ಫಲ ಉಡಿ ತುಂಬಿದ್ಲು ಅಂದ್ರೆ ಆತ್ಮೀಯತೆಯಿಂದ ನನ್ನನ್ನು ನೀವು ಬರಮಾಡ್ಕೊಳ್ಳಿ. ನಾನು ನಿಮ್ಮ ಊರಿಗೆ ಬರ್ತೀನಿ. ನಿಮ್ಮ ಸಂತೋಷದೊಳಗೆ ನನಗೂ ಪಾಲ ಕೊಡ್ರಿ, ದುಃಖದೊಳಗೂ ಪಾಲ ಕೊಡ್ರಿ. ಯಾಕಂತ ಕೇಳು, ಎಷ್ಟೆಷ್ಟೋ ಕೆಲಸದ ಮೇಲೆ ಇರ್ತೀರಿ ಏನೋ, ಶಾಂತಕ್ಕ ಮಾತಾಡ್ಯಾಳ ಬಿಟ್ಟಾಳಪ್ಪ, ಇಡುವೆ ಬಿಟ್ಟಾಳಂದ್ರೆ ಅದಕ್ಕೆ ಏನಾದರೂ ಒಳ್ಳೆ ಕಮೆಂಟ್ ಹಾಕ್ಬೇಕಂತೇಳಿ ನಿಮ್ಮ ಕೆಲಸನ ಸೈಡ್ಗೆ ಇಟ್ಕೊಂಡು ನನಗೊಂದು ಕಮೆಂಟ್ ಮೂಲಕ ನನಗೊಂದು ಶುಭಾಶಯ ಶುಭ ತೋರ್ತೀರಿ ಕೋರ್ತೀರಲ್ಲ, ಇದ್ರ ಸಂತೋಷ ಇನ್ನೇನದು ಹೇಳ್ರಿ ನನಗೆ. ಬಿಡು ಮಾಡಿದ್ರೈತಂತ ಅಂದ್ಕೊಂಡು ಬಿಡಲ್ಲ. ನಿಮ್ಮ ಮನಸ್ಸಿಗೆ ಏನು ಒಳ್ಳೇದು ಅನಿಸಿದ ತಕ್ಷಣವೇ ನನಗೊಂದು ಮೆಸೇಜ್ ಮೂಲಕ ಸಂದೇಶ ಕೊಟ್ಟು ಕಳಿಸ್ತೀರಿ, ಅದನ್ನು ನೋಡಿ ನನಗೆ ಆನಂದ ಆಗ್ತದ. ಹಂಗೆ ಒಬ್ರು ಕಷ್ಟದಾಗಲಿ ಒಬ್ರು ಸುಖದಾಗಲಿ ಒಬ್ರಿಗೊಬ್ರು ಭಾಗಿಯಾಗಿ ಪಾಲ್ಗೊಂಡು ಕೈಲೇ ಕೊಡೋದು ತಗೊಳ್ಳೋದು ಏನೋ ಆಗ್ಲಿಕ್ಕೆ ಬೇಡ ರೀ. ಒಂದು ಶಾಂತವನದ ಒಂದೆರಡು ಮಾತುಗಳ ಮೂಲಕ ನಿಮ್ಮ ಮನಸ್ಸಿಗೆ ನಾ ಸಂತೋಷ ಪಡ್ತೀನಿ, ಕಮೆಂಟ್ ಪಡಿಸ್ತೀನಿ. ಕಮೆಂಟ್ ಮೂಲಕ ನೀವು ನನಗೆ ಸಂತೋಷ ಪಡಿಸ್ತೀರಿ. ಒಟ್ಟಿನಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರುವಂಥದ್ದೇ ಈ ಜೀವನ.
ಇದು ಜೀವನದೊಳಗೆ ಇರಬೇಕಪ್ಪ. ಸಂತೋಷ ಎಲ್ಲಿ ಸಿಗೋದಲ್ರಿ, ಶಾಂತಿನೂ ಎಲ್ಲಿ ಸಿಗೋದಲ್ಲ. ಯಾರೋ ಶಾಂತಿಯಾಗಿರ್ಬೇಕು, ಶಾಂತವಾಗಿರ್ಬೇಕು ಅನ್ನೋಣ, ಎಲ್ಲಿ ತೊಗೋಬೇಕು ಅದನ್ನು ಅಂತ ಹೇಳಿ ಕೇಳ್ದತ್ತ ಒಬ್ಬ, ಇದು ಏನು ಮಳ್ಳದ ಅಂತ ಹೇಳಿ ನೋಡ್ಬೇಕತ್ತ. ಅವ್ನಿಗೆ ಏನು ಮಾಡೋದತ್ತ, ಅಲ್ಲಿ ಬಾಜಾರ್ದ ನಿಂತ್ಕೆ ಹೋದರೂ ಸಿಗ್ತದೆ ಶಾಂತಿ ಅನ್ನತ್ತ. ಹೋಗಿ ಒಂದು ಶಾಂತಿ ಬಾಜಾರ್ದ ನಿಂತು ನನಗೆ ಶಾಂತಿ ಬೇಕು, ನನಗೆ ಶಾಂತಿ ಬೇಕು ಅಂತ ಚೀರ್ಲಕತ್ತಿದ್ನತ್ತ. ಒಬ್ಬ ಬಂದು ಕಪಾಳ ಕೊಡೋದ್ನತ್ತ. ಹೇ ಯಾಕೋ ಅನ್ನತ್ತ. ನನ್ನ ಹೆಂಡತಿ ಹೆಸ್ರದ ಶಾಂತಿ ಅನ್ನತ್ತ. ಅದಕ್ಕೆ ಅಂಗಡ್ಯಾಗ ಮುಂಗಡ್ಯಾಗ ವಸ್ತು ಅಲ್ರಿ ಅದು ಶಾಂತಿ. ಅಂಗಡ್ಯಾಗ ಅದು ಸಿಗ್ಲಾಕ, ಮಾರ್ಕೆಟ್ನಾಗ ಸಿಗ್ಲಾಕನು ಶಾಂತಿ ನೆಮ್ಮದಿ ಅನ್ನುವಂಥದ್ದು ನಮ್ಮ ಮನಸ್ಸಿನೊಳಗೆ ಹುಟ್ಟಿಸ್ಬೇಕ್ರಿ. ಅದು ಸಂಜೀವಿನಿ ಮರ. ಅದನ್ನು ನಾವು ಬಳಕೆ ಮಾಡ್ಕೊಳ್ಳೋದು ವಿಧಾನ ನಾವು ತಿಳ್ಕೊಬೇಕಷ್ಟೇ. ಇಲ್ಲಾರ್ದಲ್ಲಿ ಇಲ್ಲಾರ ಕಿರಿಕಿರಿ ನಾವು ಕೊಳ್ಳೆಗೆ ಹಾಯ್ಕೊಂಡ್ಕಿ ಖಾಲಿ ಚಿಂತೆ ಮಾಡಿ ಒಬ್ರೊಬ್ರು ನೋಡ್ರಿ ಸುಮ್ಮ ಸುಮ್ಮನೆ ನೆರಮನೆಯವ್ರು ಚಿಂತೆ ಮಾಡ್ತಾರೆ, ಬೇಡ ಆ ಕಡೆ ಮತ್ತೊಬ್ರದ್ದು ಚಿಂತೆ ಮಾಡ್ತಿರ್ತಾರೆ. ಹಾಂ, ಅದು ಉಪಯೋಗ ಆಗಲ್ರಿ ಚಿಂತೆ. ಚಿಂತೆದಿಂದ ಅವ್ರ ಕಷ್ಟ ನಾವು ಪರಿಹಾರ ಮಾಡಲ್ಲ, ನಮ್ಮ ಅಮೃತದಂಥ ಎರಡು ಮಾತಿನಿಂದ ಅವ್ರ ಕಷ್ಟ ಪರಿಹಾರ ಆಗ್ತಿರ್ತದೆ. ಕೊಡ್ಲಿಕ್ಕೂ ಬೇಡ, ಇಲ್ಲ ನಾ ಹೀನಿ ನೀನಿ ಅಂತ ಧೈರ್ಯ ಮಾಡು, ಆತವ ತಗೋ, ಮಾಡ್ತಾವ ತಗೋ. ಮಕ್ಕಳು ಆಲಾರ್ದವ್ರ ಮುಂದೆ ನಾವು ಧೈರ್ಯ ಹೇಳ್ಕೊಡ್ಬೇಕ್ರಿ. ಆತವ ಇಂಥದ್ದು ಪ್ರಯತ್ನ ಮಾಡಿರಿ, ಹಿಂಗೆ ಮಾಡಿರಿ, ಅದು ಕೇಳೋರ್ಗೆ ಹೇಳ್ಬೇಕ್ರಿ. ಕೇಳಾರ್ದವ್ರಿಗೆ ಅಂತ ಬಿಡ್ರಿ, ಮತ್ತೆ ಕೇಳೋದೇ ಇಲ್ಲ ಅಂದಾಗ ಅವ್ರಿಗೇನು ಹೇಳೋಕೆ ಆಗೋದಿಲ್ಲ. ಕೇಳೋರಿಗೆ ಆತವ ಮಕ್ಕಳು ಇಂಥದ್ದು ಮಾಡಿರಿ, ಇಂಥದ್ದು ಇಲ್ಲ ಅಂತ ಹೇಳ್ಕೊಡ್ಬೇಕು ನಾವು. ಹಾಂ, ಅದು ಬಿಟ್ಟು ಕೇಸಂದ್ರೆ ಮಕ್ಳು ಇಲ್ದವ್ರ ಮುಂದೆ ಮಕ್ಳ ಬಗ್ಗೆ ಹೊಗಳ್ಬಾರ್ದತ್ರಿ. ಹಾಂ, ಹಸದವ್ರ ಮುಂದೆ ಊಟದ ಬಗ್ಗೆ ಹೊಗಳ್ಬಾರ್ದತ್. ಯಾಕಂದ್ರೆ ಅದು ನೋವಿನಾಗೆ ಅವ್ರು ಇರ್ತಾರೆ. ನಾವು ಹೋಗಿ ಅವ್ರ ಮುಂದೆ ನಮ್ಮದು ಇನ್ನೆಷ್ಟು ವರ್ಣ ಮಾಡಿ ಹೇಳ್ದಪ್ಪ ಅಂದ್ರೆ ಅವ್ರ ಮನ್ಸಿಗೆ ನೋವು ಆಗ್ತದತ್ತ. ಹಾಂ, ಹಂಗಂತೇಳಿ ಅದು ಬಾಯಿಲಿ ಹೇಳ್ಕೊಳ್ಳಾರ್ದ ಆಗ್ಲಾರ್ದಷ್ಟು ಸಂತೋಷ ಆಗ್ಯದ್ರಿ ನನಗೆ. ಯಾಕಂದ್ರೆ ಇದೆಲ್ಲನೂ ನನ್ನ ಕರ್ನಾಟಕ ಜನತೆ ನನಗೆ ಕೊಟ್ಟ ವರಭಿಕ್ಷೆ ಅಂತ ತಿಳ್ಕೊಂಡು ನಿಮ್ಮ ಆಶೀರ್ವಾದದಿಂದ ಆಳಂದಕ್ಕೆ ಲಕ್ಷ್ಮೀಕಾಂತರ ಮಗನಿಗೆ ತೊಟ್ಲ ಹಾಕ್ಲಾಕ ಕಾರ್ಯಕ್ರಮನೇ ಇಟ್ಕೊಂಡನ್ರಿ ಅವ. ಒಂದು ಕಾರ್ಯಕ್ರಮನೇ ಮಾಡಬೇಕು, ಅಕ್ಕನ ಕರೆಸ್ಕೋಬೇಕು, ಕಾರ್ಯಕ್ರಮ ಮಾಡಬೇಕು ಅಂದರೆ ಎಲ್ಲ ನಾಲ್ಕು ಜನಕ್ಕೆ ಗೊತ್ತಾಗಬೇಕು ಅನ್ನುವಂಥದ್ದು ಮನಸ್ಸಿನ ಇದು ಇಟ್ಕೊಂಡು ನಿಮ್ಮ ಸಂತೋಷವಾದಂಥ ದಿನ ಇಟ್ಕೊಂಡು ನನಗೂ ಸಂತೋಷ ಕೊಟ್ಟು ಸಂಭ್ರಮಿಸ್ಬೇಕನ್ನುವಂಥ ಮನೋಭಾವ ನಿಮಗೈತಲ್ರಿ. ಇಡೀ ನನ್ನ ಕರ್ನಾಟಕ ಜನತೆ, ನನ್ನ ಕಲಾ ಅಭಿಮಾನಿ ದೇವರುಗಳಿಗೆ, ಯಾಕಂದ್ರೆ ಅಭಿಮಾನಿಗಳಿರ್ಲಿಕ್ಕೆ ಕಲಾವಿದರೇ ಇಲ್ಲರಿ. ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಯನ್ನು ಮಾಡುತ್ತಾ ಅಲ್ಲಿ ಆಳಂದಕ್ಕೆ ಹೋಗಿ ಬಂದಿಂದ ಅಲ್ಲಿ ಏನೇನು ಸಮಾರಂಭ ಆಗುತ್ತೆ ಅನ್ನೋದನ್ನು ಮತ್ತೆ ನಿಮಗೆ ಹಂಚ್ಕೋತೀನಿ ಅಂತ ಹೇಳುತ್ತಾ ಅಲ್ಲಿವರೆಗೂ ನಮಸ್ಕಾರ ರೀ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ.